ಸ್ನೇಹಿತರೆ, ನಾನು ತಿಳಿಸ್ಕೊಡ್ತಿರುವಂಥದ್ದು P M vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿರುವಂಥ ಒಬ್ಬರು ನಮಗೆ ಮಾಹಿತಿನ ತಿಳಿಸಿಕೊಡಿ ಅಂತ ಕೇಳಿದ್ದಕ್ಕಾಗಿ ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತಂದರೆ, ಅವರು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಹತ್ತನೇ ತಿಂಗಳಲ್ಲಿ ಸಬ್ಮಿಟ್ ಮಾಡಿದ್ದಾರೆ. ಆದರೂ ಕೂಡ ಇನ್ನೂ ಅವರಿಗೆ ಒಂದು ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಇನ್ನೂ ಎಲ್ಲಿ ಇದೆ ಅಂತಂದರೆ ಹತ್ರ ಬಂದಿದೆ ಅವ್ರದ್ದು. ಒಂದು ಅಪ್ರೂವಲ್ ಆದ ತಕ್ಷಣ ಯಾವ ರೀತಿ ಬರುತ್ತೆ ಅವ್ರದ್ದು ನೋಡಿ, ಇಲ್ಲಿ ಈ ರೀತಿಯಾಗಿದೆ. Review pending by D M ಅಂತ ಇದೆ. ಡಿ ಎಮ್ ಅವ್ರ ಹತ್ರ ಪೆಂಡಿಂಗ್ ಇರುವಂಥದ್ದು ಇವರ ಅಪ್ಲಿಕೇಶನ್ನು. ಡಿ ಎಮ್ ಅವರು ಒಂದು ಅಪ್ರೂವಲ್ ಕೊಟ್ಟ ತಕ್ಷಣ ನೆಕ್ಸ್ಟ್ ಇವರಿಗೆ ಅಪ್ರೂವಲ್ ಆಗುವಂಥದ್ದು ಸ್ನೇಹಿತರೆ. ಇಲ್ಲಿ ಡಿ ಎಮ್ ಅವರ ಬಳಿ ಪೆಂಡಿಂಗ್ ತೋರಿಸ್ತಾ ಇದೆ ನೋಡಿ. ಡಿ ಎಮ್ ಹತ್ರ ಇದ್ದರೆ ನೀವು ಏನು ಮಾಡ್ಬೋದು, ಏನು ಮಾಡ ಏನು ಮಾಡಿದರೆ ನಿಮಗೆ ಒಂದು ಅಪ್ರೂವಲ್ ಆಗುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಅಪ್ರೂವಲ್ ಆದಮೇಲೆ ಯಾವ ರೀತಿ ಬರುತ್ತೆ ಅಪ್ಲಿಕೇಶನ್ ಅದನ್ನು ಕೂಡ ನಿಮಗೆ ತೋರಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಯಾರೆಲ್ಲ P M vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಅವರು ದಯವಿಟ್ಟು ಗಮನ ಕೊಟ್ಟು ಈ ವಿಡಿಯೋನ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಅವರು ಅಪ್ಲಿಕೇಶನ್ ಸಬ್ಮಿಟ್ ಡೇಟ್ ಬಂದು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಪ್ಲಿಕೇಶನ್ ಹಾಕಿದ್ದಾರೆ. ಆದರೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಇದೆ, ಆದರೆ ನಾನು ಅದು ಕಾಣೋ ರೀತಿ ಇಟ್ಟಿಲ್ಲ. ಅದು ಯಾಕಂತಂದರೆ ತೋರಿಸೋ ಹಾಗಿಲ್ಲ, ಜನರಿಗೆ ಎಲ್ರಿಗೂ ಕೂಡ ಅದು ನಂಬರ್ ಕಾಣಿಸೋ ರೀತಿ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅದನ್ನು ನಾನು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ನೋಡಿ, ಅಪ್ಲಿಕೇಶನ್ ನೇ ಅಪ್ಲಿಕೆಂಟ್ ನೇಮ್ ಇದೆ, ಕೆಳಗಡೆ ಪೆಂಡಿಂಗ್ ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋ ಮಾಹಿತಿ ತೋರಿಸ್ತಾ ಇದೆ. ಇದೇ ಒಂದು ಇದೇ ಅಪ್ಲಿಕೇಶನ್ ಮತ್ತೆ ಅಪ್ರೂವಲ್ ಆದಮೇಲೆ ಯಾವ ರೀತಿ ಇತ್ತು ಕಾಣುತ್ತೆ ಅದನ್ನು ಕೂಡ ನಿಮ್ಗೆ ತಿಳಿಸಿಕೊಡ್ತೀನಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, P M vishwakarma ಯೋಜನೆದ್ದು ನಾನು ನಿನ್ನೆನೇ ಒಂದು ವಿಡಿಯೋ ಮಾಡಿದ್ದೀನಿ. ಸರ್ಟಿಫಿಕೇಟ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೆ ನಾನು. ಅದನ್ನು ಕೂಡ ನೀವು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಅದೇ ವಿಡಿಯೋ ನೋಡಿ ಬಹುಶಃ ನನಗೆ ಒಬ್ಬರು ಕಳಿಸಿದರು, ಅವರು ಒಂದು ಸ್ಕ್ರೀನ್ ಶಾಟ್ನ ಕಳಿಸಿದರು. ಅದರ ಬಗ್ಗೆ ನಾನು ಮಾಹಿತಿ ತಿಳಿಸಿಕೊಡ್ತಾ ಇರುವಂಥದ್ದು. ಅದೇ ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಅಪ್ಲಿಕೇಶನ್ ಸ್ಟೇಟಸ್ನಲ್ಲಿ ನೋಡಿ ಸಕ್ಸಸ್ಫುಲಿ ರಿಜಿಸ್ಟ್ರೇಷನ್ ಅಂತ ಬರಬೇಕು. ಈಗ ಅವರ ಅಪ್ಲಿಕೇಶನ್ ಸ್ಟೇಟಸ್ ನೋಡಿದರೆ ಅಲ್ಲಿ ಡಿ ಎಮ್ ಅವ್ರ ಬಳಿ ಪೆಂಡಿಂಗ್ಗೆ ತೋರಿಸ್ತಾ ಇರುವಂಥದ್ದು ಅದು ಈ ರೀತಿಯಾಗಿ ತೋರಿಸ್ತಾ ಇದೆ. ಆದರೆ ಇಲ್ಲಿ ಒಂದು ವೇಳೆ ಅವ್ರದ್ದು ಅಪ್ಲಿಕೇಶನ್ ಸಕ್ಸಸ್ಫುಲ್ಲಾಗಿ ರಿಜಿಸ್ಟ್ರೇಷನ್ ಆಗಿತ್ತು ಅಂತಂದರೆ ಒಂದು ಸಪ್ರೇಟಾಗಿ ಈ ರೀತಿ ಫಾರಮ್ನ ಓಪನ್ ಆಗುತ್ತೆ. ಇಲ್ಲಿ ಒಂದು ಟೂಲ್ ಕಿಟ್ಗೆ ಅಪ್ ವೋಚರ್ ಅಪ್ಲಿಕೇಶನ್ ಟೂಲ್ ಕಿಟ್ಗೆ ಅಪ್ಲೈ ಕೂಡ ಮಾಡಬೇಕಾಗತ್ತೆ. ಅವ್ರದ್ದು ಒಂದು ಅಪ್ರೂವಲ್ ಆದ ತಕ್ಷಣ ಟೂಲ್ ಕಿಟ್ಗೆ ಅವರು ಅಪ್ರೂವಲ್ ಇದು ಅರ್ಜ ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಒಂದು ಇಲ್ಲಿ ಕೆಳಗಡೆ ನೋಡಿದರೆ ನಿಮಗೆ ಇಲ್ಲಿ ಕೆಳಗಡೆ ನೋಡಿ ಶೆಟ್ ಸಿ ಪ್ಲಾಸ್ಟರ್ ಮೇಷನ್ ಅಂತ ಬರ್ತಾ ಇದೆ.
ಇದು ಅಂದರೆ ಇವರು ಒಂದು ಟೂಲ್ ಕಿಟ್ಟು, ಯಾವ ಒಂದು ಟೂಲ್ ಕಿಟ್ ಬೇಕಾಗಿರುತ್ತೆ, ಇವ್ರಿಗೆ ಯಾವುದಕ್ಕೆ ಸಂಬಂಧಪಟ್ಟಂಥ ಟೂಲ್ ಕಿಟ್ ಅಂತ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಅದನ್ನು ಕೂಡ ಇಲ್ಲಿ ನಾವು ಆಲ್ರೆಡಿ ಅರ್ಜಿ ಸಲ್ಲಿಸಿರುವಂಥದ್ದು ಕೆಳಗಡೆ ಬರ್ತಾ ಇದೆ. ಈ ರೀತಿಯಾಗಿ ಬರುತ್ತೆ. ಮತ್ತು ಡಿ ಎಮ್ ಬಿಲ್ ಪೆಂಡಿಂಗ್ ಇದ್ದರೆ ನೀವೇನು ಮಾಡ್ಬೇಕಂತಂದರೆ, ನೀವು ಯಾವುದೇ ಒಂದು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಬೇಗ ಅವರು ಮುನ್ ಮತ್ತೆ ಮೂವ್ ಮಾಡ್ತಾರೆ. ನಿಮಗೆ ಡೈರೆಕ್ಟಾಗಿ ಒಂದು ಮೆಸೇಜ್ ಕೂಡ ಬರುತ್ತೆ, ಸಕ್ಸಸ್ಫುಲ್ ರಿಜಿಸ್ಟ್ರೇಷನ್ ಆದದ್ದು. ಯಾವುದೇ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇದೇ ರೀತಿ ವಿಡಿಯೋನ ನೋಡ್ತಾ ಇರಿ ಸ್ನೇಹಿತರೆ.